ಮಹಿಳೆಯರ ಮಾನ ಪ್ರಾಣ ರಕ್ಷಿಸಲಾಗದ ರಾಜ್ಯ ಸರ್ಕಾರಕ್ಕೆ, ಲೈಂಗಿಕ ಹಗರಣದ ರೂವಾರಿ ಪ್ರಜ್ವಲ್ ರೇವಣ್ಣನನ್ನು, ಪ್ರಜ್ವಲ್ ರೇವಣ್ಣನನ್ನು, ಮಹಿಳೆಯರ ಮಾನ ಪ್ರಾಣ ರಕ್ಷಿಸಲಾಗದ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರ ಮಾನ ಪ್ರಾಣ ರಕ್ಷಿಸಲಾಗದ ರಾಜ್ಯ ಸರ್ಕಾರಕ್ಕೆ, ಪ್ರಜ್ವಲ್ ರೇವಣ್ಣರ ಲೈಂಗಿಕ ಹಗರಣವನ್ನು ಹೈಕೋರ್ಟ್ ಉಸ್ತುವಾರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್.
ತರುಣ್ ಹೇಳಿ. ಹಲೋ, ಕಟ್ ಮಾಡಿ ಕಟ್ ಮಾಡಿ ಮಾಡ್ತೀನಿ.
ಸಂವಿಧಾನ ದ್ರೋಹಿ ಪ್ರಜ್ವಲ್ ರೇವಣ್ಣನನ್ನು, ಮಹಿಳೆಯರನ್ನ ದುರ್ಬಳಕೆ ಮಾಡಿದ ಪ್ರಜ್ವಲ್ ರೇವಣ್ಣನನ್ನು, ಮಹಿಳೆಯರ ಮಾನ ಪ್ರಾಣ ರಕ್ಷಿಸಲಾಗದ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಹಿಳೆಯರನ್ನು ರಕ್ಷಣೆ ಮಾಡಲಾಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ತೆಗಿತಿದ್ದೆ.
ಅದಕ್ಕಾಗಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇರೋದೇನೆಂದ್ರೆ, ಇದನ್ನ ರಾಜ್ಯ ಉಚ್ಚ ನ್ಯಾಯಾಲಯದ ಉಸ್ತುವಾರಿಯಲ್ಲಿ ತನಿಖೆ ಮಾಡಿಸಿ.
ನನ್ನ ಬ್ಯಾಗ್ ಎತ್ಕೊ ಬನ್ನಿ ಹಂಗೆ ಗಾಡಿ ಮೇಲೆ ನನ್ನ ಬ್ಯಾಗ್ ಐತೆ. ಲೋಗೋ ಐತೆ.
ಸಿದ್ದರಾಮಯ್ಯನವರೇ, ನಿಮಗೆ ತಾಕತ್ತಿದ್ರೆ ಇವತ್ತೇ ಹೈಕೋರ್ಟ್ಗೆ ನೀವು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋದ್ರ ಮೂಲಕ ಈ ರಾಜ್ಯದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕು, ಈ ರಾಜ್ಯದ ಮಹಿಳೆಯರನ್ನ ರಕ್ಷಣೆ ಮಾಡಬೇಕು. ಇಲ್ಲದಿದ್ರೆ ನಿಮ್ಮ ಸರ್ಕಾರವೂ ಕೂಡ ಈ ಕೀಚಕ, ಈ ದುರುಳ
ಲೈಟು
ಪ್ರಜ್ವಲ್ ರೇವಣ್ಣರ ಪರವಾಗಿ ನೀವು ಇದ್ದೀರಿ ಅಂತಾನೆ ಆಗುತ್ತೆ.
ಅವ್ನು ತೆಗಿತಾನೆ ಮೇಕೆ.
ಈ ಸಂಘರ್ಷ ಸಮಿತಿ ಇವತ್ತೇನು ಈ ರಾಜ್ಯದಲ್ಲಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ನಡೆಸಿದಂತ ಬಹುದೊಡ್ಡ ಲೈಂಗಿಕ ಹಗರಣ ಈ ಜಗತ್ತಿನಲ್ಲಿ ಈ ದೇಶವೇ ತಲೆ
ಕಂಟಿನ್ಯೂ
ಆಮೇಲೆ ಕಟ್ ಮಾಡು, ಒಂದು ನಿಮಿಷ.
ತಗ್ಗಿಸುವಂತ ಹೀನ ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ಮಾಡಿ
ಕಟ್ ಮಾಡು.
ತುಂಡಾಕಳಿ ಆಮೇಲೆ.
ಗೌರವಾನ್ವಿತ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಪ್ರಕರಣವನ್ನು ಹೆಂಗೆ ತನಿಖೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದ್ರ ಮೂಲಕ ಇವತ್ತು ಈ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೇವೆ.
ಹಲೋ, ಇಂಟ್ರೆಸ್ಟ್ ಅಂತ ಬರ್ತಾರೆ ಮ್ಯಾಕ್ಸಿಮಮ್.
ರವರಿಗೆ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ ಬೆಂಗಳೂರು ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲೆ ಮಂಡ್ಯ.
ಯಾರು? ದಿಲೀಪ
ರಾಜ್ಯದ ಮಹಿಳೆಯರ ಮಾನ ಪ್ರಾಣ ರಕ್ಷಿಸುವಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಲೈಂಗಿಕ ಹಗರಣದ ಆರೋಪಿಗಳಾದ ಹೆಣ್ಣುಬಾಕ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಮಾಜಿ ಮಂತ್ರಿ ಎಚ್ ಡಿ ರೇವಣ್ಣ
ನಾಳೆ ಮಾಡಿದ್ದೆ ಚೀಟಿ ದುಡ್ಡು ಕೇಳಿ ಮಾಡ್ಬಿಟ್ಟು ಹದಿನೈದು ಕೊಡ್ಬೇಕಲ್ಲ ಕಿರಣಿ ಅಂತಂದು.
ಸಂತೋಷ್ ಇನ್ನೂ ಯಾರು?
ರೇವಣ್ಣರವರನ್ನು ಹಾಗೂ ಪ್ರಕರಣದ ವಿಡಿಯೋ ವೈರಲ್ ಮಾಡಿದ್ದ ಎಲ್ಲರನ್ನು ಬಂಧಿಸಿ ಎಸ್ಐಟಿ ತನಿಖೆಯನ್ನು ರಾಜ್ಯ ಉಚ್ಚ ನ್ಯಾಯಾಲಯದ
ಹಾಂ,
ಸಂತೋಷ
ಉಸ್ತುವಾರಿಯಲ್ಲಿ ನಡೆಸಲು ನಿರ್ದೇಶಿಸಿ ಎಲ್ಲಾ
ಇಲ್ಲಿ ಡಿ ಸಿ ಆಫೀಸ್ ಹತ್ರ ಹೋಗಿದ್ದೆ.
ಚಂದ್ರಗೌಡನ ಸಂತೋಷ.
ತಪ್ಪಿತ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲು ರಾಜ್ಯಪಾಲರನ್ನು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನಾ ಮನವಿ.
ಯಾರು? ನೆನಪಿಲ್ಲ ನನ್ನ.